Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
CCB anti narcotic wing ಕಾರ್ಯಾಚರಣೆ. 5.15 ಕೋಟಿ ಮೌಲ್ಯದ 2.5 ಕೆಜಿ ಎಂಡಿಎಂಎ ಸೇರಿದಂತೆ 300 ಎಕ್ಸಿಟೆಸಿ ಮಾತ್ರೆಗಳನ್ನು ವಶಕ್ಕೆ ಪಡೆದಿರೋದು ಪೊಲೀಸರು. ಮಾರ್ಥಳಿಯ ಬಾಡಿಗೆ ಮನೆಯಲ್ಲಿದ್ದ ವಿದೇಶಿ ಪ್ರಜೆ ಈ ಹಿಂದೆ ಡ್ರಗ್ ಪೆಡ್ಲಿಂಗ್ ಕೇಸ್ನಲ್ಲಿ ಬಂಧಿತನಾಗಿದ್ದ ಕಾಡುಗೋಡಿ ಹೆಣ್ಣೂರು ಪೊಲೀಸರಿಂದ ಅರೆಸ್ಟ್ ಆಗಿದ್ದ. ಜೈಲಿನಿಂದ ಬಿಡುಗಡೆಯಾದ ಬಳಿಕ ಹಳೆ ಚಾಳಿಯನ್ನ ಮುಂದುವರಿಕೆ ಮಾಡಲಾಗಿತ್ತು. ಸದ್ಯ ಬಂಧಿತನಿಂದ 5 ಕೋಟಿ 1.5 15 ಲಕ್ಷ ಮೌಲ್ಯದ ಮಾದಕ ವಸ್ತುವನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ.
ಒಂದು ಕೇಸಲ್ಲಿ CCB ಇದು anti narcotics wing 2 kgs 500 grams MDMA ಮತ್ತು 300 ecstasy pills worth 5.15 crores ಇದು ಕೂಡ ಮಾರ್ತಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸೀಸ್ ಆಗಿದೆ. ಇದರಲ್ಲಿ ಕೂಡ ಒಬ್ಬ ಫಾರಿನ್ ನ್ಯಾಷನಲ್ ಇನ್ವಾಲ್ವ್ಡ್.
ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ Santosh. Santosh, CCB anti narcotic wing ಕಾರ್ಯಾಚರಣೆ ಏನೆಲ್ಲ ಸಿಕ್ಕಿದೆ, ಏನೆಲ್ಲ ಆಗಿದೆ?
ಸೊ ನೀತಿ ಏನು CCB ಪೊಲೀಸರು ಒಂದು ಆಂಟಿ ನಾರ್ಕೋಟಿಕ್ ವಿಂಗ್ ಏನಿದೆ ಅವರು ಕಾರ್ಯಾಚರಣೆ ನಡೆಸಿರುವಂಥದ್ದು. ಕಾರ್ಯಾಚರಣೆ ವೇಳೆ ನೈಜೀರಿಯಾ ಮೂಲದ ಓರ್ವ ವ್ಯಕ್ತಿಯನ್ನು ಬಂಧನ ಮಾಡಿರುವಂಥದ್ದು. ಅಕ್ರಮವಾಗಿ ದೇಶದಲ್ಲಿ ಉಳ್ಕೊಂಡಿದ್ದಲ್ಲದೆ ಈತ ಆ ಡ್ರಗ್ಸನ್ನು ಪೆಡ್ಲಿಂಗ್ ಮಾಡ್ತಾ ಇರುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಈ ಸಂಬಂಧ ಸುಮಾರು 5 ಕೋಟಿಗೂ ಅಧಿಕ ಮೌಲ್ಯದ MDMA ಇರ್ಬೋದು ಮತ್ತು 300 ಎಕ್ಸಿಟಿಸಿ ಟ್ಯಾಬ್ಲೆಟ್ಸ್ ಏನು ಬರುತ್ತೆ ಅದನ್ನು ಕೂಡ ಇವರು ವಶಪಡಿಸ್ಕೊಂಡಿರುವಂಥದ್ದು. ಬಂಧಿತ ಆರೋಪಿ ಏನಿದ್ದಾನೆ ಈತ ಮಾರತಳ್ಳಿಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಅಲ್ಲಿ ವಾಸವಾಗಿದ್ದ. ಈ ಹಿಂದೆ ಕೂಡ ಇದೇ ರೀತಿಯಾಗಿ ಡ್ರಗ್ ಪೆಡ್ಲಿಂಗ್ನಲ್ಲಿ ತೊಡ್ಕೊಂಡಿದ್ದೆ. ಹೆಣ್ಣೂರು ಇರ್ಬೋದು ಮತ್ತು ಕಾಡುಗೋಡಿ ಪೊಲೀಸ್ ಠಾಣೆಗಳಲ್ಲೂ ಕೂಡ ಈತ ಡ್ರಗ್ ಪೆಡ್ಲಿಂಗನ್ನು ಮಾಡಿ ಪೊಲೀಸರಿಂದ ಬಂಧನಕ್ಕೆ ಒಳಗಾಗಿದ್ದ. ಜೈಲಿಗೆ ಹೋಗಿ ಜೈಲಿಂದ ಮತ್ತೆ ಜಾಮೀನು ಪಡ್ಕೊಂಡು ಹೊರಬಂದ ಬಳಿಕ ಅದೇ ಮತ್ತೆ ತನ್ನ ಹಳೆಯ ಚಾಳಿಯನ್ನು ಮುಂದುವರಿಸಿರುವಂಥದ್ದು. ಈ ಬಗ್ಗೆ ಖಚಿತ ಮಾಹಿತಿಯನ್ನು ಒಳಗೊಂಡಂಥ CCB ಪೊಲೀಸರು ದಾಳಿಯನ್ನು ನಡೆಸ್ತಾರೆ. ದಾಳಿಯನ್ನು ನಡೆಸಿದಾಗ ಆತನ ಬಳಿ ಸುಮಾರು 5.5 ಕೋಟಿ ಮೌಲ್ಯದ ಏನು 2 ಕೆಜಿಗೂ ಅಧಿಕ MDMA ಇರ್ಬೋದು ಮತ್ತು ಟ್ಯಾಬ್ಲೆಟ್ಗಳೇನಿರುತ್ತೆ ಅದು ಕೂಡ ಪತ್ತೆಯಾಗಿರುವಂಥದ್ದು. ಸದ್ಯ ಆರೋಪಿಯನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ಅಂದರೆ ಎಲ್ಲೆಲ್ಲಿ ಪೆಡ್ಲಿಂಗನ್ನು ಮಾಡ್ತಾ ಇದ್ದ, ಎಲ್ಲಿಂದ ಡ್ರಗ್ಸ್ಗಳನ್ನು ಈತನಿಗೆ ಸರಬರಾಜು ಆಗ್ತೈತಿ, ಈತ ಎಲ್ಲಿಂದ ತರಿಸ್ಕೊಂಡು ಮಾರಾಟವನ್ನು ಮಾಡ್ತಾ ಇದ್ದ, ಈ ಎಲ್ಲ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈತ 2 ಬಾರಿ ಅರೆಸ್ಟ್ ಆಗಿದೆ. ಈಗ ಮತ್ತೆ 3ನೇ ಬಾರಿ ಅದೇ ಕೆಲಸವನ್ನು ಡ್ರಗ್ ಪೆಡ್ಲಿಂಗನ್ನು ಮಾಡಿಕೊಂಡು ಮತ್ತೊಮ್ಮೆ ಬಂಧನಕ್ಕೆ ಒಳಗಾಗಿರುವಂಥದ್ದು. ನೀತಿ.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.